ಬೆಂಗಳೂರಿಗೆ ಅದೇ ಹೋಟ್ಲು ಕೆಲಸ ಮಾಡಕ್ ಬಂದಿದ್ದೆ ಒಂದು 3 ಇಯರ್ಸ್.
ಹ್ಮ್ ಹ್ಮ್
ಅದಾದ್ಮೇಲೆ ಕಟ್ ಮಾಡಿ ಒಂದು 9 ಇಯರ್ಸ್ ಆಯ್ತು ಸರ್ ಬಂದು. ಕೂತ್ ತಿನ್ನೋನಿಗೆ ಒಂದು ಕಷ್ಟ ಇದೆ ಸರ್. ಕೂತ್ ತಿಂದು ತಿಂದು ರೋಗ ಬರುತ್ತೆ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಇಂಜೆಕ್ಷನ್ ಹಾಕ್ಸ್ಕೋಬೇಕು, ಮಾತ್ರೆ ತಿನ್ನಬೇಕು, ಡಯಟ್ ಮಾಡಬೇಕು.
<laughs> ಹೌದು,
ನಾನು ಅವಾಗಿನ ಉದ್ದೇಶಗಳು ಬೇರೆ ಇದ್ವು, ಈಗ ಉದ್ದೇಶಗಳೇ ಬೇರೆ ಇದಾವೆ. ನಂದು ಇಲ್ಲಿ ಮಲಗಿಸಿದ್ರು ಇಟ್ರು ಬೆಂಕಿ ಅಂದ್ರೆ ಮುಗೀತು ಮುಗೀತು.
ಅಲ್ಲಿ ಮುಗೀತು ನಮ್ಮ ಜರ್ನಿ, ಇಲ್ಲಿ ನಮ್ಮ ಕತೆ ಮುಗೀತು.
ಸೊ ಅದಕ್ಕೆ ನಂದೇನೋ ಒಂದು ಇರ್ಬೇಕಲ್ಲ, ಇವತ್ತೇನಂತ ಕ್ರೌಡ್ ಇಲ್ಲ ಗುರು, ಆರಾಮಾಗಿ ಆಕ್ಟ್ ಮಾಡೋಣ, ಅಥವಾ ಇದೇನೆಂತದೋ ಅಂತದೇನಿಲ್ಲ ಬಿಡು ಮಾಡೋಣ ಏನೋ.
ಹಂಗಿಲ್ಲ.
ಈಗದಲ್ಲಿ ಸುದೀಪ್ ಸರ್ ಮಾಡಿರೋದು ಆ ಥರ ಜ್ಯೂಸ್ ಬೇಕು, ಆ ಪಾತ್ರ ನೋಡಿ. ಸಂಗೊಳ್ಳಿ ರಾಯಣ್ಣ, ಆಮೇಲೆ ದುರ್ಯೋಧನ, ಇದರಲ್ಲೆಲ್ಲ ಮುಳುಗಿದ್ದಾರೆ.
ಕುರುಕ್ಷೇತ್ರ
ಅವ್ರು ಒಂದು ಪೋಸ್ಟ್ ಕಳಿಸ್ತಾರೆ, ಮಜಾ ಬರದ ಆಡಿಷನ್ ಶಿವಮೊಗ್ಗದಲ್ಲಿದೆ ಅಂತ.
ಅದು ಫಸ್ಟ್ ಸೀಸನ್.
ಹಾ, ಫಸ್ಟ್ ಸೀಸನ್. ಬೆಳಿಗ್ಗೆ 4 ಗಂಟೆಯಿಂದ 9 ಗಂಟೆ ತನಕ ಮೂಟೆ ಹೊರ ಕೆಲಸ ಮಾಡಿ, ಮತ್ತೆ ಕಾಲೇಜಿಗೆ ಹೋಗಿ, ಮತ್ತೆ ಸಂಜೆ 4 ಗಂಟೆಗೆ ವಾಪಸ್ ಬಂದು 5 ಗಂಟೆಯಿಂದ ಮತ್ತೆ ನೈಟ್ ಮೂಟೆ ಹೊರಗೆ ಹೋಗ್ತಿದ್ದೆ. ದಿಲೀಪ್ ರಾಜ್ ಸರ್, ನಮ್ಮ ಹಿಟ್ಲರ್ ಕಲ್ಯಾಣ ಮಾಡ್ತಾರೆ ಆಕ್ಟರ್.
ನಮ್ಮ ಆಕ್ಟರ್ ಗೊತ್ತು ಗೊತ್ತು ಗೊತ್ತು.
ಹಾ, Dilip Raj sir actually audition ತಗೊಂಡಿದ್ದು. ಮರದ ಮೇಲೆ ಏನ್ ಇಟ್ಕೊಂಡಿರ್ತಿದ್ದೆ ಸರ್, ತಡಿನಾರ್ದೆ ಅವ್ರ ನಂಬರ್ ತರ್ಸ್ಕೊಂಡು ಮೆಸೇಜ್ ಹಾಕ್ತೆ.
ಹಾಂ ಹಾಂ
ಕಾರಿಂದ ಹಿಡಿದು ನಮ್ಗೆ ಈ ಮರ್ಯಾದೆ ರೆಕಗ್ನೈಸ್ ಎಲ್ಲವೂ ಅಷ್ಟೇ. ಮಜಾ ಬರ್ತಾ, ಗಿಚ್ಚಿ ಗಿಲಿ ಗಿಲಿ, ಇವುಗಳೇ ನಮಗೆ ಕೊಟ್ಟಿರೋದು.
ಹ್ಮ್
ಈಗ ರಂಗಾಯಣ ರಘು ಸರ್ ಆದ್ರೆ ಬಹಳ ಪ್ರೀತಿ, ಅವರು ಅಷ್ಟೇ, ಓ ಹುಲಿ ಬಿಡ್ಡ ಬಾ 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 ಅಂತ ಅಷ್ಟು ಪ್ರೀತಿಯಿಂದ ಕರೀತಾರೆ ಎಲ್ರು.
ಹ್ಮ್ ಓಕೆ.
ಅಯ್ಯೋ, ನಮ್ಮನೆ ಮುಂದೆ ಎಲ್ಲ ಟಿವಿ ಚಾನೆಲ್ ಬಂದ್ಬಿಟ್ಟವ್ರೆ. ಯಾವ ಸ್ಕಿಟ್ಟಲ್ಲಿ ಯಾರಿಗೆ ಏನ್ ಹೇಳಿದಿನೋ ಗೊತ್ತಿಲ್ಲ.
ಹೌದು,
ಸೊ ಫೈನಲಿ devil ಸಿನಿಮಾ ಮುಗ್ದಿದೆ, ರಿಲೀಸ್ ಆಗ್ತಾ ಇದೆ. ಒಳ್ಳೇದಾಗಲಿ ಇಡೀ ಟೀಮ್ಗೆ ಅಂತ. ಸೊ ನಿಮ್ಮ ಜರ್ನಿ ಒಂದು 9-10 ವರ್ಷ ಸಿನಿಮಾ ಜರ್ನಿ.
ಹಾ ಹೌದು ಸರ್.
ನೀವು ಬೆಂಗಳೂರಿಗೆ ಬಂದು ಎಷ್ಟು ವರ್ಷ ಆಯಿತು?
ಸರ್ ಅದೇ ಬೆಂಗಳೂರಿಗೆ ಅದೇ ಹೋಟ್ಲು ಕೆಲಸ ಮಾಡಕ್ ಬಂದಿದ್ದೆ ಒಂದು 3 ಇಯರ್ಸ್.
ಹ್ಮ್ ಹ್ಮ್
ಅದಾದ್ಮೇಲೆ ಕಟ್ ಮಾಡಿ ಒಂದು 9 ಇಯರ್ಸ್ ಆಯ್ತು ಸರ್ ಬಂದು.
ಸಿನಿಮಾಗೆ ಬಂದು.
ಹಾ, ಇಂಡಸ್ಟ್ರಿ ಅದೇ ನಾನು ಮಜಾ ಭಾರತಕ್ಕೆ ಬಂದೆ, ಮಜಾ ಭಾರತ ಮಾಡ್ತಾನೆ ಸಿನಿಮಾ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಫಸ್ಟ್ ಸಿನಿಮಾ ಪುಣ್ಯಾತ್ ಕಿತ್ತಿರು ಅಂತ, ಸೆಕೆಂಡ್ ಸಿನಿಮಾ ತ್ರಿವಿಕ್ರಮ ಅಂತ, ರವಿ ಸರ್ ಮಗ ವಿಕ್ರಮ್ ರವಿಚಂದ್ರನ್ ಅಣ್ಣಂದು, ವಿಕ್ಕಿ ಅಣ್ಣನ ಸಿನಿಮಾ ಫಸ್ಟ್ ಸಿನಿಮಾ ಅದನ್ನ ಮಾಡಿದೆ.
ಹ್ಮ್ ಅವ್ರದ್ದು ಫಸ್ಟ್ ಸಿನಿಮಾ. ಹ್ಮ್
ಅಲ್ಲಿಂದ ಶುರು ಆಯ್ತು ಸರ್.
ಓಕೆ. ಸೊ ನೀವು ಬೆಂಗಳೂರಿಗೆ ಬಂದು ಭಾಳ ಕಷ್ಟಪಟ್ಟಿದ್ದೀರಿ. ನಾನು ಕೂಡ ಸಾಕಷ್ಟು ಮಾಹಿತಿನೂ ನೋಡಿದೆ, ನೀವು ಅಲ್ಲಿ ಸುಮಾರು ಸಲ ಶೋಗಳಲ್ಲೂ ಕೂಡ ಹೇಳ್ಕೊಂಡಿದ್ದೀರಿ ಕೂಡ.
ಹಾ ಸರ್, ಹೌದು,
ಸೊ ಬೆಂಗಳೂರಿಗೆ ಬಂದು ಟಾಯ್ಲೆಟ್ ತೊಳೆದಿದ್ದು, ಚೀಲ ಹೊತ್ತಿದ್ದು, ಮೂಟೆ ಹೊತ್ತಿದ್ದು.
ಹ್ಞೂ,
ಸೊ ಎಲ್ಲರ ಲೈಫಲ್ಲೂ ಕಷ್ಟಪಟ್ಟಿರ್ತಾರೆ ಪೆಟ್ರೋಲ್ ಅಂತಲ್ಲ.
ಹೌದು ಹೌದು, ಅದೇ ವೆರೈಟಿ ಇರುತ್ತೆ ಅಷ್ಟೇ.
ಅವ್ರವ್ರ ಲೈಫು ನೀವು ಹೇಳ್ದಂಗೆ ಯಾವಾಗಲೇ ಅವ್ರವ್ರ ಲೈಫ್ ವೆರೈಟಿ ಇರುತ್ತೆ.
ನನ್ನ ಲೈಫಲ್ಲಿ ನಾನು ಮೂಟೆ ಹೊತ್ತಿದ್ದೀನಿ, ಅವ್ನ ಲೈಫಲ್ಲಿ ಅವ್ನು ಬಟ್ಟೆ ಹೊಲ್ದಿರ್ಬೋದು, ಅಥವಾ ಬಟ್ಟೆ ಒಗೆದಿರ್ಬೋದು, ಇಲ್ಲ ಪಾತ್ರೆ ತೊಳೆದಿರ್ಬೋದು.
ಹಾಂ, ತೊಳೆದೇ ಇರ್ಬೋದು ಅಲ್ವಾ?
ಕಷ್ಟ ಕಷ್ಟನೇ ಸರ್, ಯಾವುದು ಈಸಿ ಆಗಿರಲ್ಲ. ನೀನ್ ಕೂತ್ಕೊಂಡು ತಿನ್ನೋ, ಕೂತ್ ತಿನ್ನೋನಿಗೆ ಒಂದು ಕಷ್ಟ ಇದೆ ಸರ್.
ಹ್ಮ್ ಹ್ಮ್
ಕೂತ್ ತಿಂದು ತಿಂದು ರೋಗ ಬರುತ್ತೆ, ಅದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಇಂಜೆಕ್ಷನ್ ಹಾಕ್ಸ್ಕೋಬೇಕು, ಮಾತ್ರೆ ತಿನ್ನಬೇಕು, ಡಯಟ್ ಮಾಡಬೇಕು.
<laughs> ಹೌದು. ಹ್ಮ್
ಇಲ್ಲಿ ಗಾಡಿ ಓಡ್ದಷ್ಟೇ ಬೆಲೆ, ಓಡ್ತಾ ಇರ್ಬೇಕು.
ಅಲ್ವಾ?
ಕಷ್ಟನೋ ಸುಖನೋ, ಏರೋ ಇಳ್ದನೋ ಓಡ್ತಾ ಇರ್ಬೇಕು ಗಾಡಿ.
ಹ್ಮ್
ಅವಾಗ ಡೆಡ್ ಆಗಲ್ಲ, ಇಲ್ಲ ಅಂದ್ರೆ ಡೆಡ್.
ಅಲ್ವಾ? ಬಟ್ ನೀವು ಬೆಂಗಳೂರಿಗೆ ಬಂದಿದ್ದು ಆಕ್ಟರ್ ಆಗಬೇಕು ಅಂತ ಬಂದಿದ್ದಲ್ಲ.
ಸರ್, ನಂದು ಉದ್ದೇಶಗಳೇ ಬೇರೆ ಇದ್ವು ಸರ್.
ಹ್ಮ್
ನಾನು ಅವಾಗಿನ ಉದ್ದೇಶಗಳು ಬೇರೆ ಇದ್ವು, ಈಗ ಉದ್ದೇಶಗಳೇ ಬೇರೆ ಇದಾವೆ ಬದುಕಿಗೆ.
ಹ್ಮ್ ಹ್ಮ್
ಅಂದ್ರೆ ಬದುಕಿ ಅಂದ್ರೆ ನಾನೀಗ ಫೈನಲಿ ಇಲ್ಲಿ ರೀಚ್ ಆಗ್ಬೇಕು. ನನಗೆ ಅವಾಗೆಲ್ಲ ಏನಿತ್ತು, ನಾನೊಂದು ಹೋಟ್ಲು ಮಾಡಬೇಕು, ಒಳ್ಳೆ ನಾನ್ ವೆಜ್ ಹೋಟ್ಲು ಮಾಡಬೇಕು. ಸೊ ಹೋಟ್ಲು ಮಾಡಿಕೊಂಡು ಒಂದಿಷ್ಟು ಮನೆ ಗಿನೆ, ಹೆಂಡತಿ, ಸಂಸಾರ, ಅಮ್ಮ, ಇದಿಷ್ಟು ಪ್ಲಾನ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಇವತ್ತು ಡೆಡ್ ಆಪೋಸಿಟ್, ಇವತ್ತು ಚೇಂಜ್ ಆಗಿದ್ದೀವಿ.
ಹ್ಮ್ ಚೇಂಜ್ ಆಗೋಯ್ತು ಈಗ. ಹ್ಮ್
ಇನ್ನೇನೋ ಸಮಾಜಕ್ಕೆ ಏನೋ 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 ಒಳ್ಳೇದು ಹುಟ್ಟಿದೀವಿ, ಹೇಳೋದಲ್ಲ, ಇಲ್ಲಿ ಏನೋ ಒಳ್ಳೇದನ್ನ ಮಾಡಿ ಉಳಿಸಿ ಹೋಗ್ಬೇಕು ನೆಕ್ಸ್ಟ್ ಫ್ಯೂಚರ್.
ಹ್ಮ್
ನಾನು ನಂದು ಇಲ್ಲಿ ಮುಗೀತು ಅಂದ್ರೆ ಮುಗೀತು ಸರ್.
ಹ್ಮ್
ನೆಕ್ಸ್ಟ್ ನಾನು ದೆವ್ವ ಆಗಿ ನೋಡ್ತೀನಿ, ಭೂತ ಆಗಿ ನೋಡ್ತೀನಿ, ದೇವ್ರಾಗಿ ನೋಡ್ತೀನಿ, ಅಥವಾ ರಾಕ್ಷಸ ಆಗಿ ನೋಡ್ತೀನಿ, I don't know. ಇದೆಲ್ಲವೂ ನಾನು ಕೇಳಿದ್ದು, ನಾನು ಯಾವ ಪಿಕ್ಚರಲ್ಲಿ ನೋಡಿದ್ದಷ್ಟೇ ಬಿಟ್ರೆ ಡೈರೆಕ್ಟ್ ಆಗಿ ಯಾವುದನ್ನು ನೋಡಿಲ್ಲ.
ಹ್ಮ್
ನಂದು ಇಲ್ಲಿ ಮಲಗಿಸಿದ್ರು ಇಟ್ರು ಬೆಂಕಿ ಅಂದ್ರೆ ಮುಗೀತು, ಮುಗೀತು.
ಅಲ್ಲಿ ಮುಗೀತು ನಮ್ಮ ಜರ್ನಿ, ಇಲ್ಲಿ ನಮ್ಮ ಕತೆ ಮುಗೀತು.
ಸೊ ಅದಕ್ಕೆ ನಂದೇನೋ ಒಂದು ಇರ್ಬೇಕಲ್ಲ ಅಸ್ತಿತ್ವ, ನಾನೇನೋ ಒಂದು ಈ ಜಗತ್ತಿಗೆ ನಾನು ಹೆಸರು ಮಾಡೋದು ಅಂದ್ರೆ ಅದಲ್ಲ ಸರ್.
ಹ್ಮ್ ಹ್ಮ್
ಈ ಜಗತ್ತಿಗೆ ಏನೋ ಒಂದು ಉಳಿಸ್ಬೇಕು ನಾವು.
ಹ್ಮ್
ಅಟ್ಲೀಸ್ಟ್ ನನ್ನ ಹೆಸರಲ್ಲಿ ಒಂದು 500 ಗಿಡ, ಗಾಳಿ ಕೊಡೋ ಗಿಡನಾದ್ರೂ ಉಳಿಬೇಕು, ಅದು ಆಸೆ.
ಹ್ಮ್ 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 ಅದು ಆಸೆ ಇದೆ. ಹ್ಮ್ ಹ್ಮ್
ಈ ತರ ಆಸೆಗಳು ಇದನ್ನೇನೋ ಮಾಡಿ ಹೋಗ್ಬೇಕು, ಅದಕ್ಕೆ ಹೋರಾಟ. ನಾನು ನೋಡು ಸ್ವಾಮೀಜಿ ನೋಡ್ದಂಗೆ ಆಗ್ತದೆ
<laughs>
ಎಲ್ಲರದು ಒಂದೊಂದು ಗೊತ್ತಾಗಲ್ಲ ಸರ್. ನಾನು ಅಂದ್ರೆ ನಾನು ಆನ್ ಸ್ಕ್ರೀನ್, ನನ್ನ ಉದ್ದೇಶ ಏನು, ಆನ್ ಸ್ಕ್ರೀನ್ ನಗ್ಸೋದು, ನಗ್ಸ್ಬೇಕು, ಅಳಿಸೋದಿದ್ರೆ ಅಳಿಸ್ಬೇಕು ಆ ಪಾತ್ರ.
ಹ್ಮ್ ಹ್ಮ್
ನಾನು ನಿಮ್ಗೆ ಅವಾಗ ಒಂದು ಮಾತು ಹೇಳಿದೆ ಗೊತ್ತಾ, ಬೆಳಗ್ಗೆ ಕಲಾವಿದ ಹುಡ್ತಾನೆ, ಸಂಜೆ ಸತ್ತೋಗ್ತಾನೆ.
ಸತ್ತೋಗ್ತಾನೆ.
ಅಂದ್ರೆ ಇವತ್ತು ಈಗ ನಾನು ಒಂದು ಪಾತ್ರ ಮಾಡ್ತಾ ಇದ್ದೀನಿ, ಆ ಪಾತ್ರಕ್ಕೆ ಬಣ್ಣ ಹಚ್ಚಿದೆ ಅಂದ್ರೆ ಅವ್ನು ಹುಡ್ದ, ಆ ಬಣ್ಣ ತೆಗೆದೆ ಅಂದ್ರೆ ಅವ ಸತ್ತ.
ಹ್ಮ್
ಅವ ಹುಟ್ಟು ಸಾವಿನ ಒಳಗೆ ಅವನು ಅದೆಷ್ಟು ಆಕ್ಟ್ ಮಾಡ್ಬೇಕು ಅದೆಷ್ಟು ಆಕ್ಟ್ ಮಾಡಿ ಆ ಬಣ್ಣ ತೆಗಿಬೇಕು. ಅವಾಗ ಅವನಿಗೆ ಸಂಪೂರ್ಣ ತೃಪ್ತಿ. ಮತ್ ಮಾರನೇ ದಿನ ಇನ್ನೊಬ್ಬ ಕಲಾವಿದ ಕಾರ್ತಿಕ್ ಮಾತ್ರ ಇರ್ತಾನೆ.
ಸೊ ಕಲಾವಿದ ಬೆಳಿಗ್ಗೆ ಹುಡ್ತಾನೆ, ಸಂಜೆ ಸಾಯ್ತಾನೆ. ನಿಜ ನೀವು ಹೇಳೋದು, ಎಷ್ಟು ಅದ್ಭುತ ಸತ್ಯ ಅದು. ಹ್ಮ್
ಅದಕ್ಕೆ ಅವನನ್ನ ಅರ್ಧಂಬರ್ಧಂ ಊಟ ಮಾಡಿ ಸ್ವಲ್ಪ ಊಟ ಹಾಕ್ಸಿ, ಏ ಇವತ್ತೇನಂತ ಕ್ರೌಡ್ ಇಲ್ಲ ಗುರು, ಆರಾಮಾಗಿ ಆಕ್ಟ್ ಮಾಡೋಣ, ಅಥವಾ ಇದೇನೆಂತದೋ ಅಂಥದ್ದೇನಿಲ್ಲ ಬಿಡು ಮಾಡೋಣ ಏನೋ, ಹಾ ಮಾಡಬಾರ್ದು.
ಹ್ಮ್ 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 ಹಂಗಿಲ್ಲ. ಹ್ಮ್ ಹ್ಮ್
ಅಬ್ರ ಇಟ್ಬಿಡ್ಬೇಕು. ಅಯ್ಯೋ ನಾನು ಹುಟ್ಟಿ ಗುರು ಸತ್ರದಾಗ ಅನ್ನೋಷ್ಟು ಅಬ್ರ ಇಟ್ಬಿಡ್ಬೇಕು ಪಾತ್ರದೊಳಗೆ ಅಂತ ಆಸೆ ನನಗೂ. ದರ್ಶನ್ ಸಾರು, ಅಪ್ಪು ಸಾರು, ಶಿವಣ್ಣ, ಇವರೆಲ್ಲ, ಸುದೀಪ್ ಸಾರು ಈ ಥರ ಮಾಡಿದ್ದಾರೆ.
ಹ್ಮ್
ಆದ ಅಂದರೆ ಈಗದಲ್ಲಿ ಸುದೀಪ್ ಸಾರ್ ಮಾಡಿರೋದು ಆ ಥರ ಜ್ಯೂಸ್ ಬೇಕು. ಆ ಪಾತ್ರ ನೋಡಿ ಎಷ್ಟು ಎಷ್ಟು ಖುಷಿಯಾಗಿರ್ಬೋದು ಆ ಪಾತ್ರಕ್ಕೆ.
ಹ್ಮ್ ಅಲ್ವಾ ಅಲ್ವಾ? ಒಂದು ಚಿಕ್ಕ ಕ್ರಿಮಿ ಜೊತೆ, ಕೀಟದ ಜೊತೆ.
ಹೌದು, ಎಷ್ಟು ಖುಷಿ ಆಯ್ತಾ. ಅದಾದ್ರ ಮೇಲೆ ದರ್ಶನ್ ಸರ್ದು ಇದು ನನಗೆ ತುಂಬಾ ಅಂದ್ರೆ ಸಂಗೊಳ್ಳಿ ರಾಯಣ್ಣ, ಆಮೇಲೆ ದುರ್ಯೋಧನ, ಇದು ಇದರಲ್ಲೆಲ್ಲ ಹಾ ಮುಳುಗಿದ್ದಾರೆ.
ಕುರುಕ್ಷೇತ್ರ. ಹ್ಮ್
ನಾನು ಎಲ್ಲ ಸಿನಿಮಾದಲ್ಲ ಅಂದ್ರೆ ಇದ್ರಲ್ಲಿ ಮುಳುಗು ಆ ಪಾತ್ರಕ್ಕೆ ಎಷ್ಟು ಅಬ್ಬಾ ನನ್ನ ಎಂತ ಹುಟ್ಟು ಅನ್ಸಿರ್ಬೋದು ಆ ಪಾತ್ರಕ್ಕೆ. ಉಮಾಶ್ರೀ ಅಮ್ಮ ಆಕ್ಟ್ ಮಾಡೋದು, Rangayana Raghu sir, doctor Rajkumar sir, Shankar Nag sir, Vishnu ಅದು ಇನ್ನು ಈಗ ಹೆಂಗ್ ಗೊತ್ತೆ, ಹೆಸರು ಹೇಳಿದ್ರೆ ಇವ್ರ ಹೆಸರು ಬಿಟ್ರಿ ಅಂತ ಕಮೆಂಟ್ ಹಾಕ್ತಾರೆ.
ಹಾಂ ಹಾಂ.
ಆ ಒಂದೊಂದು ಒಂದೊಂದು ಪಾತ್ರನ ಅದು ಎಷ್ಟು ಜೀವಿಸಿದಾರಲ್ವಾ, ನಾನು ಆ ಜೀವ್ಸಕ್ ಪ್ರಯತ್ನ ಪಡ್ತಾ ಇದ್ದೀನಿ ಸರ್. ಆ ಥರ ಮುಳುಗ್ಬೇಕು ನಾನು ಪಾತ್ರದಲ್ಲಿ. ಅದು ಹೆಂಗ್ ಮುಳುಗೋದು ಅಂತ ಅದನ್ನ ಹುಡುಕಾಟದಲ್ಲೇ ಇದೀನಿ ನಾನು.
ನನಗೆ ಒಂದು ಕುತೂಹಲ, ನೀವು ಸುಮ್ಮನೆ ಬಂದ್ರಿ ಬೆಂಗಳೂರಿಗೆ, ನೀವು ನಿಮ್ಮ ಕತೆ ಕೇಳಿದ ಪ್ರಕಾರ ಸುಮ್ಮನೆ ಯಾವುದೋ ಒಂದು ಇದಕ್ಕೆ ಅಂತ ಬಂದ್ರಿ, ನೀವು ಊರು ಬಿಟ್ಟು ಬಂದ್ರಿ, ಸ್ನೇಹಿತರ ಜೊತೆಲಿ ಬಂದ್ರಿ, ಬೆಂಗಳೂರು ಅಂತ ಒಂದು ದೊಡ್ಡ ಸಿಟಿ ಸೇರ್ಕೊಂಡ್ರಿ, ಏನೋ ಒಂದು ಕೆಲಸ ಮಾಡಿದ್ರಿ, ಅದು ಬದುಕು, ಜೀವನ ಸಾಗಬೇಕು ಅಂತ.
ಹಾಂ, ಹೌದು ಹೌದು, ಹಾಂ ಹಾಂ, ಹ್ಞೂ
ಈ ಮಜಾ ಭಾರತ ಅನ್ನೋ ಶೋಗೆ ನೀವು ಹೆಂಗೆ ಬಂದಿದ್ದು ಒಳಗಡೆ?
ಹ್ಞೂ
ಯಾರು ನಿಮ್ಮನ್ನು ಗುರುತಿಸಿದ್ದು, ಎಲ್ಲಿ?
ಸರ್, ಇದು ಏನಾಯ್ತು ಅಂದ್ರೆ, ಒಂದು ತದನಂತರ ಅಂತ ಒಂದು ಶಾರ್ಟ್ ಮೂವಿ ತೆಗಿತಾ ಇದ್ರು. ಯಾರು? ರಾಜೇಶ್ ಧ್ರುವ, ಅಗ್ನಿ ಸಾಕ್ಷಿಲಿ ಒಂದು ಗೊತ್ತಲ್ವ ಇವಾಗ ಪೀಟರ್ ಅಂತ ಸಿನಿಮಾ.
ಗೊತ್ತು, ರಾಜೇಶ್ ಧ್ರುವ ಗೊತ್ತು ನನಗೆ. ಹಾಂ, ಹೌದು.
ಸೊ ಅವ್ರದ್ದು ಒಂದು ತದನಂತರ ಅನ್ನೋದೊಂದು ಶಾರ್ಟ್ ಮೂವಿ ತರ ಒಂದು ಮೂವಿ, ಒಂದು 1 hour 1.5 ಅನ್ನೋದು ಏನು ಮೂವಿ ಮಾಡ್ತಾ ಇದ್ರು. ಅದ್ರಲ್ಲಿ ನಂಗೊಂದು ಕ್ಯಾರೆಕ್ಟರ್ ಇತ್ತು. ಆ ಊರಲ್ಲಿ ಆಡಿಷನ್ ಮಾಡಿದ್ರು, ನಾನು ಆಡಿಷನ್ ಕೊಟ್ಟಿದ್ದೆ.
ಇಲ್ಲೇ
ಅಲ್ಲಲ್ಲ, ತೀರ್ಥಹಳ್ಳಿಲಿ.
ಅಲ್ಲಿ ಕೊಟ್ಟಿದ್ರಾ?
ಅಲ್ಲೇ ಮಾಡಿದ್ರು ಅವರು. ಅಲ್ಲಿ ಕೊಟ್ಟು ಅವ್ರ ಜೊತೆ ಒಡನಾಟ ಶುರು ಆಯ್ತು. ಅವ್ರೊಂದು ನನಗೆ ಪೋಸ್ಟ್ ಕಳಿಸಿದ್ರು. ಇದನ್ನ ಆಕ್ಚುಲಿ ಹೇಳಿರ್ಲಿಲ್ಲ ನಾನೆಲ್ಲೂ. ಅವ್ರು ಒಂದು ಪೋಸ್ಟ್ ಕಳಿಸ್ತಾರೆ, ಮಜಾ ಭಾರತ ಆಡಿಷನ್ ಶಿವಮೊಗ್ಗದಲ್ಲಿದೆ ಅಂತ.
ಅದು ಫಸ್ಟ್ ಸೀಸನ್.
First season. So ಅದನ್ನ ನೋಡಿ, ಸೊ ನಮ್ಮಮ್ಮ ಒಂದ್ ದಿವಸ, ನಾನು ನಮ್ಮ ಅಮ್ಮಂಗೆ ಹೇಳಿದೆ, ಹೋಗಲ್ಲ ಅಮ್ಮ, ಇದೆಲ್ಲ ನಮ್ಗೆ ಆಗಲ್ಲ ಅಂತ. ನಮ್ಮಮ್ಮ ಬೆಳಗ್ಗೆ ಎದ್ದು ನಂಗೆ ಕನ್ಸು ಬಿದ್ದದ್ ನೀನು ಸೆಲೆಕ್ಟ್ ಆಗ್ತೀಯ ಅಂತ.
ನಿಮ್ಮ ಅಮ್ಮನೇ ಹೇಳಿದ್ದು, ಎಷ್ಟೊಂದು ಮನೆಗಳಲ್ಲಿ ಕಳ್ಸೋದೇ ಇಲ್ಲ.
ಹಾ, ಅಮ್ಮನೇ ಹೇಳಿರೋದು. ಪೆಟ್ರೋಲಿಗೆ ದುಡ್ಡು ಕೊಡ್ತೀನಿ ಮಗನೇ, ಪ್ಲೀಸ್ ಒಂದ್ಸರಿ ಹೋಗ್ಬಾರ, ಆದ್ರೂ ಆಗ್ಬೋದು ಕಣ ಅಂತ ಹೇಳೋದು.
ಎಂತ ಅಮ್ಮ ಸಿಕ್ಕರು.
ಹೌದು. ಸೊ ಅದಕ್ಕೆ ಆಮೇಲೆ ಹೋದೆ. ಸೊ ಇದಕ್ಕೆ ರಾಜೇಶ್ ಧ್ರುವ ಅವರಿಗೂ thanks ಹೇಳ್ತೀನಿ, ಅದಾದ್ಮೇಲೆ ನಮ್ಮ ಅಮ್ಮಂಗೂ thanks ಹೇಳ್ತೀನಿ. ಇವತ್ತು ಇಲ್ಲಿರ್ಬೇಕು ಅಂದ್ರೆ ಅವ್ರು ಕಳಿಸಿರೋ ಅದೊಂದು ಪೋಸ್ಟು, ಅಮ್ಮನ ಅದೊಂದು ಕನಸು, ನಿಜವಾದ ಕನಸು.
ನೀವು ಅವಾಗ ಬೆಂಗಳೂರಿಂದ ಊರಿಗೆ ಹೋಗಿದ್ರಾ?
ಸರ್, ನಾನು ಬೆಂಗಳೂರಲ್ಲಿ ಕೆಲಸ ಮಾಡಿ ಊರಿಗೆ ಹೋಗಿ ಊರಲ್ಲಿ ಓದ್ತಾ ಇದ್ದೆ. ಬೆಳಿಗ್ಗೆ 4 ಗಂಟೆಯಿಂದ 9 ಗಂಟೆ ತನಕ ಮೂಟೆ ಹೊರೋ ಕೆಲಸ ಮಾಡಿ, ಮತ್ತೆ ಕಾಲೇಜಿಗೆ ಹೋಗಿ, ಮತ್ತೆ ಸಂಜೆ 4 ಗಂಟೆಗೆ ವಾಪಸ್ ಬಂದು 5 ಗಂಟೆಯಿಂದ ಮತ್ತೆ ನೈಟ್ ಮೂಟೆ ಹೊರಕ್ಕೆ ಹೋಗ್ತಿದ್ದೆ.
ಇದು ಬೆಂಗಳೂರದು?
ಬೆಂಗಳೂರಲ್ಲ, ಇದು ಊರ್ದು.
ಇದು ಊರ್ ಕತೆನಾ? ಓ, okay okay okay.
So day college, morning early morning ಮತ್ತೆ ಈವ್ನಿಂಗು ಮತ್ತೆ ಮೂಟೆ ಹೊರೋದು.
ಹಾಂ, ಮೂಟೆ ಹೊರೋದು. ಹಾಂ ಹಾಂ.
ಇದು.
ಓಹ್.
ಸೊ ಎಷ್ಟೋ ಜನಕ್ಕೆ ನಾನು ಮೊನ್ನೆ ನಮ್ಮ ಊರಿಗೆ ಹೋದಾಗ ನನ್ನ ಫ್ರೆಂಡ್ ಒಬ್ರು ರಜನಿ ಜೋಗಿ ಅಂತ, ಅವ್ರು ಸಿಕ್ಕಿದ್ದು, ಕಾರ್ತಿ ನೀನ್ ಟಿವಿಲಿ ಯಾಕೋ ಬಡವ ಬಡವ ಅಂತ ಹೇಳ್ಕೊಂತೀಯ, ಯಾಕೆ ಏನಾಯ್ತು, ನೀನ್ ಕಾಲೇಜಲ್ಲಿ ಒಳ್ಳೆ ಬೈಕಲ್ಲಿ ಬತ್ತಿದೆ, ಒಳ್ಳೆ ಊಟ ಒಳ್ಳೆ ಬಟ್ಟೆ ಎಲ್ಲ, ನಿಮ್ಮ ಅಜ್ಜಿ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಕಣೆ, ಅವತ್ತು ನಾವು ಸೋಕಿ ಅಂದ್ರೆ ಕಾಲೇಜಲ್ಲಿ ಹೆಂಗೆ ಸರ್ ಅಷ್ಟು ಜನ ಹುಡುಗಿಯರ್ ಮುಂದೆ ಎಲ್ಲ ಬಡವ ಅಂತ ತೋರ್ಸ್ಕೊಳಕ್ ಯಾವ ಹುಡುಗನಿಗೆ ಇಷ್ಟ ಪಡ್ತದೆ, ಇಷ್ಟ ಆಗುತ್ತೆ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾನು ಚೆನ್ನಾಗಿ ದುಡಿ ಅಂದ್ರೆ ದಿನ ಒಂದ್ 500 ಮೂಟೆ ಲೋಡು ಅನ್ಲೋಡು ಮಾಡಿದ್ರೆ 1000 ರೂಪಾಯಿ, ಈ 100 ರೂಪಾಯಿ ಪೆಟ್ರೋಲು, ಇನ್ನು 900 ರೂಪಾಯಿ ಅಮ್ಮಂಗೆ ಒಂದು 200 300 ಹೊಡೆದ್ಬಿಟ್ರೆ ನಾವೇ ಮಜಾ ಮಾಡಕ್ಕೆ ಫುಲ್ಲು.
ಹಾಂ ಹ್ಞೂ
ನಾ ಕಾಲೇಜಲ್ಲಿ ರಾಯಲ್ ಆಗೋ ರಾಯಲ್ ಆಗೋ ನನ್ನನ್ನೆಲ್ಲ ಕಾಲೇಜಲ್ಲಿ ದೊಡ್ಡ ಶ್ರೀಮಂತ ಅನ್ಕೊಂಡ್ಬಿಟ್ಟಿದ್ರೇನೋ. ನಂದು ಉದ್ದೇಶ ಇಷ್ಟೇ ಸರ್, ನಾನೇ ದುಡಿಬೇಕು, ನಾನೇ ಶೋಕಿ ಮಾಡಬೇಕು. ಚೆನ್ನಾಗಿ ದುಡಿತಿದ್ದೆ, ಕೆಲಸ ಮಾಡ್ತಿದ್ದೆ. ಏನು ಅದಿದು ಕೆಲಸ ಅಲ್ಲ, ಗೊಬ್ಬರದ ಮೂಟೆ ಅದು.
ಗೊಬ್ಬರ ಬರುತ್ತೆ, ಸ್ಮೆಲ್ಲು ಸ್ಮೆಲ್ಲು. ಆ ಮೂಟೆನ ಹೊತ್ತು ಹಾಕ್ಬೇಕು. ಮನೆಗೆ ಬಂದ ಒಳ್ಳೆ ಮೈಸೂರು ಸ್ಯಾಂಡ್ಲು ಸೋಪ್ ಹಾಕಿ ನನ್ನ ಗುಜ್ಜೆ ಸ್ನಾನ ಮಾಡಿ ಸೆಂಟ್ ಗಿಂಟ್ ಹೊಡ್ಕೊಂಡು ಬೈಕ್ ತಗೊಂಡು, ನಂದು ಅವಾಗ ಅವೆಂಜರ್ ಬೈಕ್ ಇತ್ತು, ಅವೆಂಜರ್ ಬೈಕ್ ಹಾಕೋ ಫುಲ್ಲು ಈ ಒಳ್ಳೊಳ್ಳೆ ಬಟ್ಟೆ ತಗೊಳೋದು. ಕಾಲೇಜಲ್ಲಿ ಅವನೊಬ್ಬ ರಿಚ್ ಫ್ಯಾಮಿಲಿ ಅನ್ನೋ ತರ. ಬಟ್ ಯಾರಿಗೂ ಗೊತ್ತಿಲ್ಲ ಇಲ್ಲಿ ನಮ್ಮನೇಲಿ ಕರೆಂಟ್ ಇರ್ಲಿಲ್ಲ ಅಂತ. ಸೊ ನಾನ್ ಕರೆಂಟ್ ಬಂದಿದ್ದು SLCಗೆ ನಮ್ಮನೆ ಕರೆಂಟ್ ಬಂದಿದ್ದು, ಟಿವಿ ಬಂದಿದ್ದು ಆಮೇಲೆ PUCಗೆ ಅನ್ಸುತ್ತೆ.
ಹೌದಾ?
ನಮ್ಮ ಮನೆಗೆ ಬೇರೆಯವ್ರ ಮನೇಲೆ ಟಿವಿ ನೋಡೋದು, ಕರೆಂಟ್ ಅದೆಲ್ಲ ಬೇರೆಯವ್ರ ಮನೇಲೆ, ನಮ್ದು ದೂರದಲ್ಲಿ ಮನೆ ಇರೋದು.
ತುಂಬಾ ಇತ್ತೀಚೆಗೆ. ಓಕೆ. ನಮ್ಮ ಚೈಲ್ಡ್ಹುಡ್ಡು ಹಂಗೆ ಇತ್ತು. ನಾವು 90s ನಮ್ಮ ಚೈಲ್ಡ್ಹುಡ್ಡು.
ಹೌದು, ನಾವು 19s ಎಲ್ಲ ಒಂದೇ ತರ ಬಿಡಿ.
ನಾವು ಬಟ್ ನಮ್ಮ ಬಾಲ್ಯ ಕಳೆದಿದ್ದು 90ನೇ ಇಸ್ವಿಯಲ್ಲಿ.
ಹೌದು ಹೌದು, ಹಾಗೆ ಇರೋದು.
ಹಾಂ, ಅವಾಗೆಲ್ಲ ಹಂಗೆ ಇತ್ತು, ಕಷ್ಟ ಇರೋದು ಅಲ್ವಾ?
ಹೌದು.
ನೀವು ಮಜಾ ಭಾರತದ ಹೇಳ್ತಿದ್ರಿ, ಅಲ್ಲಿ ಹೆಂಗೆ ಸೆಲೆಕ್ಟ್ ಆದ್ರಿ ಅಂತ ಆಮೇಲೆ ಹೋದ್ರೆ?
ಅಲ್ಲಿ ಬಂದಾಗ ಸರ್ ಇವರು ದಿಲೀಪ್ ರಾಜ್ ಸರ್, ನಮ್ಮ ಹಿಟ್ಲರ್ ಕಲ್ಯಾಣ್ ಮಾಡ್ತಾರೆ ಆಕ್ಟರ್.
ಹಾಂ. ನಮ್ಮ ಆ್ಯಕ್ಟ್ರ್, ಗೊತ್ತು ಗೊತ್ತು ಗೊತ್ತು.
Dilip Raj sir actually audition ತಗೊಂಡಿದ್ದು. ಅವರು ಅವರ ಮಿಸ್ಸಸ್ ಇದ್ರು. ನನ್ನ ಆಡಿಷನ್ ತಗೊಂಡು ಅವ್ರ ಖುಷಿ ಆದ ಆಡಿಷನ್ ಅಲ್ಲೇ.
ಹಾಂ, ಅವ್ರ ಮಿಸಸ್.
ನಾನು ಬಂದವನ್ ಅವ್ರ ನಂಬರ್ನ ರಾಜೇಶ್ ಧ್ರುವ ಇಂದ ಕಲೆಕ್ಟ್ ಮಾಡಿ ಅವ್ರಿಗೆ ಮೆಸೇಜ್ ಹಾಕ್ದೆ, ಸರ್ ನಂದು ಕಾರ್ಡು ನೆಟ್ವರ್ಕ್ ಇಲ್ಲ, ಸೆಲೆಕ್ಟ್ ಆಗಿದ್ರೆ ಒಂದು ಥಮ್ಸ್ ಅಪ್ ಕಳಿಸಿ, ಇಲ್ಲ ಅಂದ್ರೆ ಇಲ್ಲ ಅಂತ ಕಳಿಸಿ.
ಹಾಂ. ಹ್ಞೂ ಹ್ಞೂ
ಈಗ ನಾನು ದಿನಿಡೀ ಕಾಡಲ್ಲಿ, ನಮ್ದು ಹೆಂಗ್ ಗೊತ್ತೆ ಸರ್, ಕಾಡಲ್ಲಿ ಒಂದ್ ಮರ ಹತ್ತಿ ಒಂದ್ ಮರದ ಮೇಲೆ ಹಿಂಗ್ ನೆಟ್ವರ್ಕ್ ಇಟ್ಕೊಂಡು ನಿಂತ್ಕೋಬೇಕಿತ್ತು ಅವಾಗ.
ಹಂಗಿರುತ್ತೆ ತೀರ್ಥಹಳ್ಳಿಲಿ, ಯಾವಾಗಲೂ ಮಳೆ ಬೇರೆ ಬರ್ತಿರುತ್ತೆ.
ಮರದ ಮೇಲೆ ಏನ್ ನಿಂತ್ಕೊಂಡಿರ್ತಿದ್ದೆ ಸರ್, ತಡಿನಾರ್ದೆ ಅವ್ರ ನಂಬರ್ ತರ್ಸ್ಕೊಂಡು ಮೆಸೇಜ್ ಹಾಕ್ದೆ, ಅವ್ರು ಡನ್ ಸೆಲೆಕ್ಟ್ ಅಂತ ಒಂದ್ ಮೆಸೇಜ್ ಕಳಿಸಿದ್ರು.
ಹಾಂ ಹಾಂ ಹಾಂ. ಹೌದಾ? ಹಾಂ
ಇದು ವಿಷಯ ಅಂದ್ರೆ ಅವ್ರು ಅವ್ರ ಹೆಂಡತಿ ಹತ್ರ ಮಾತಾಡ್ತಾ ಇದ್ರಂತೆ ಈ ಮೆಸೇಜ್ ಹೋಗೋಷ್ಟೊತ್ತಿಗೆ, ಬೇಕಾದ್ರೆ ನೀವು ಕೇಳಿ ಅವ್ರನ್ನೇ, ನನ್ನ ವಿಷಯ ಮಾತಾಡೋಷ್ಟೊತ್ತಿಗೆ ನಾನು ಮೆಸೇಜ್ ಹಾಕಿದ್ದೀನಿ ಅಂತ, ಅದಕ್ಕೆ ಇಮಿಡಿಯೇಟ್ಲಿ ಸೆಲೆಕ್ಟ್ ಅಂತ ಕಳ್ಸಿದ್ದಾರೆ.
ಹಾಂ
ಏನೋ ಕೋಇನ್ಸಿಡೆನ್ಸು, ನಾನು ನಿಮ್ಮ ವಿಷಯ ನಾನು ಹೆಂಡತಿ ಹತ್ರ ಅವನು ಶಿವಮೊಗ್ಗದ ಹುಡುಗ ಚೆನ್ನಾಗಿ ಮಾಡಿದ್ನಲ್ಲ ಅಂತ ಮಾತಾಡ್ತಿದ್ದೆ, ನೀವು ಅವಾಗ ಈ ತರ ಮೆಸೇಜ್ ಹಾಕಿದ್ರಿ, ನಿಮ್ಮನ್ನ ಅವಾಗಲೇ ಸೆಲೆಕ್ಟ್ ಮಾಡಿದ್ ಕಾರ್ತಿಕ್, ನಿಮ್ಮನ್ನೇ ಫಸ್ಟು ಅಂತ
ಹಾಂ. ಅಲ್ಲೇ ಸೆಲೆಕ್ಟ್ ಮಾಡಿ ಆ ತಕ್ಷಣ ಥಮ್ಸ್ ಅಪ್.
ತಮ್ ಕಳಿಸಿದ್ರು.
ಹ್ಞೂ
ಸೊ ನನಗೂ ಒಂದು ನಂಬಿಕೆ ಇತ್ತು, ನಾನು ಅಷ್ಟು ಚೆನ್ನಾಗಿ ಆಡಿಷನ್ ಕೊಟ್ಟಿದ್ದೆ, ಸೆಲೆಕ್ಟ್ ಮಾಡ್ಲೇಬೇಕು ಇವರಲ್ಲ ಅಂತ.
ಹ್ಞೂ
ಅವರು ಸೆಲೆಕ್ಟ್ ಮಾಡಿದ್ರು.
ಹ್ಞೂ
ಸೊ ನನ್ನ ಮೊದಲ ಇಂಡಸ್ಟ್ರಿ ಇದೆ ಹೆಜ್ಜೆಗೆ ಗುರು ಅಂದ್ರೆ ದಿಲೀಪ್ ಸರ್.
ಹ್ಞೂ
ನಮ್ಮನ್ನು ಟ್ಯೂನ್ ಅಪ್ ಮಾಡಿದ್ದು ಅವರೇ. ಮಜಾ ಭಾರತ ಅಂದ್ರೆ ಹೆಂಗಿರುತ್ತೆ, ಇದ್ರಲ್ಲಿ ಪಾತ್ರಗಳು ಹೆಂಗ್ ಅಭಿನಯಿಸ್ಬೇಕು, ಇದ್ರ ಸ್ಟೋರಿ ಏನು, ಇದ್ರ ಸ್ಟೋರಿ ಲೈನ್ ಏನು, ಇದ್ರಲ್ಲಿ ಯಾವ ಥರ ಆ್ಯಕ್ಟ್ ಮಾಡಬೇಕು, ನೀನು ಊರಲ್ಲಿ ಹೆಂಗೆ ಆ್ಯಕ್ಟ್ ಮಾಡ್ತಿದ್ದೆ, ಟಿವಿಲಿ ಹೆಂಗೆ ಆ್ಯಕ್ಟ್ ಮಾಡಬೇಕು, ಇದನ್ನೆಲ್ಲ ತಿದ್ದಿ ತೀಡಿದ್ದೆ ದಿಲೀಪ್ ರಾಜ್ ಸರ್.
ಹ್ಞೂ ಹ್ಞೂ ಹ್ಞೂ
ಸರ್ ಅವ್ರು ಬಂದ್ರೆ ಅವ್ರು ಅಷ್ಟು ದೊಡ್ಡ ಆರ್ಟಿಸ್ಟ್ ಅಲ್ಲ ಸರ್, ಅಷ್ಟು ದೊಡ್ಡ ಆರ್ಟಿಸ್ಟು. ನಮ್ದೊಂದು ರೂಮ್ ಒಂದ್ ಮನೆ ಕೊಟ್ಟಿದ್ರು, ನಾವ್ ಹಿಂಗೆಲ್ಲ ಮಲಗಿರೋರು.
ಹ್ಞೂ
ಅವ್ರ ಒಳಗಡೆ ಬಂದು ಸುಮ್ಮನೆ ದೂರದಲ್ಲಿ ಒಂದ್ ಮೂಲೆಯಲ್ಲಿ ಕುತ್ಕೊಂಡ್ಬಿಡೋರು, ನಮ್ಮನ್ನ ಎಬ್ಬಿಸ್ತಾನೆ ಇರ್ಲಿಲ್ಲ.
ಹ್ಞೂ.
ಕಲಾವಿದ್ರು ಮಲ್ಕೊಳ್ಳಿ, ರೆಸ್ಟ್ ಮಾಡ್ಲಿ, ಅವ್ರು ಎದ್ಮೇಲೆ ನಾನು ಹೇಳ್ಕೊಡ್ತೀನಿ ಅಂತ.
ಮಜಾ ಭಾರತಿಂದ ನಿಮ್ಮ ಕರಿಯರು ಶುರುವಾಯಿತು, ಆ್ಯಕ್ಚುಯಲ್ ಕರಿಯರ್ ಶುರುವಾಯಿತು. ಅಂದರೆ ನಿಮ್ಮ ಬಣ್ಣದ ಲೋಕ, ಮುಖಕ್ಕೆ ಬಣ್ಣ ಹಚ್ಚುವಂತಹ ಒಂದು ಕಾಯಕ ಶುರುವಾಯಿತು.
ಹೌದು, ಬದುಕು.
TV ಶೋಗಳ ಮೂಲಕವೇ ಪರಿಚಯ ಆದವರು ನೀವು.
ಹೌದು
ನೀವು ಹೇಳ್ದಂಗೆ ಪುಣ್ಯಾತ್ಕಿತ್ತಿಯರು ಅನ್ನುವಂತಹ ಸಿನಿಮಾ ಪ್ಯಾರಲಲ್ಲಿ ಶುರುವಾದರೂ ಕೂಡ huli karthik ಗೊತ್ತಾಗಿದ್ದು ಟಿವಿಯಿಂದನೇ.
ಹೌದು ಹೌದು, TV show ಇಂದ. Maja Bharatha 1 2 3 4, ಆಮೇಲೆ ಅದಾದ್ರ ಮೇಲೆ comedy talkies ಮಾಡಿದ್ವಿ.
3 ಹಾಂ ಅಷ್ಟು comedy talkies.
ಅದಾದ್ರ ಮೇಲೆ ಮತ್ತೆ ಗಿಚ್ಚಿ ಗಿಲಿ ಗಿಲಿ, ಅದಾದ್ರ ಮೇಲೆ ಫ್ಯಾಮಿಲಿ ಗ್ಯಾಂಗ್ಸ್ಟರ್ಸು, Gichi Gili Gili 1 2 3, ಒಟ್ಟು 10-11 ಶೋನೇನು
ಹಾಂ ಬರೀ ಕಾಮಿಡಿ ಶೋಗಳೇ.
ಕಾಮಿಡಿ ಶೋಗಳೇ ಮಾಡಿರಿ.
ಹ್ಮ್ ಹ್ಮ್ ಅವೇ ನಿಮಗೆ ಹೆಸರು ತಂದು ಕೊಟ್ಟಿದ್ದಲ್ವಾ?
ಹೌದು ಹೌದು ಹೌದು.
ಹಾಂ
ರೆಕಗ್ನೈಸ್ ಇವತ್ತೇನೇ ಇರಲಿ ಸರ್, ಇಷ್ಟೊಳ್ಳೆ ಮನೇಲಿದ್ದೀನಿ, ಕಾರು ಅಥವಾ ವ್ಯವಸ್ಥೆ, ಮರ್ಯಾದೆ ಇವೆಲ್ಲವೂ ಇದ್ದರೆ ಏನಿದ್ರು ಅದನ್ನ ಅವರಿಗೆ ಅರ್ಪಿಸ್ಬೇಕು TV ಮಾಧ್ಯಮಕ್ಕೆ.
ಹಾಂ ಹಾಂ
ಯಾಕಂದರೆ ಇವಾಗ ನಾನು ಜೀ ಕನ್ನಡದಲ್ಲಿದ್ದೀನಿ, ನಾನು ಫಸ್ಟ್ ಬಂದಿರೋದೇ ಕಲರ್ಸಿಗೆ, ಎಲ್ಲವೂ ಕೊಟ್ಟಿರೋದೇ ಅವರು. ಇವಾಗಲೂ ಅಷ್ಟೇ ಜೀ ಕನ್ನಡನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ಕೆಲವೊಂದು ಕಾರಣದಿಂದ ನಾವು ಅಂದ್ರೆ ಕೆಲಸ ಹುಡ್ಕೊಂಡು ಈ ಕಡೆ ಬಂದಿರ್ತೀವಿ, ಏನು ನಾವು ಯಾವ್ದೋ ದ್ವೇಷದ ಮೇಲೋನೋ ಅಥವಾ ದ್ವೇಷ ಮಾಡ್ಕೊಂಡು ಆ ಥರ ಅಲ್ಲ.
ಹ್ಮ್
ಎಷ್ಟೋ ನನ್ನ ಕಾರಿಂದ ಹಿಡಿದು ನಮಗೆ ಈ ಮರ್ಯಾದೆ ರೆಕಗ್ನೈಸ್ ಎಲ್ಲವೂ ಅಷ್ಟೇ, ಮಜಾ ಬರ್ತಾ ಗಿಚ್ಚಿ ಗಿಲಿ ಗಿಲಿ ಇವುಗಳೇ ನಮಗೆ ಕೊಟ್ಟಿರೋದು.
ಹ್ಮ್
ಇವಾಗ ಭರ್ಜರಿ ಬ್ಯಾಚುಲರ್ ಬಂದೆ ಇಲ್ಲಿ, ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಹೆಸರಾಯಿತು, ತುಂಬ ಚೆನ್ನಾಗಿ ರೀಚ್ ಆಯಿತು.
ಹ್ಮ್ ಹ್ಮ್
ಇವರು ಅಷ್ಟೇ ತುಂಬ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ, ಅವಕಾಶ ಕೊಡ್ತಾರೆ. ನೈಸ್. ಎರಡು ಚಾನಲಿಂದನೂ ಇವತ್ತು ನಾವೇನೇ ಅನ್ನ ತಿಂತಾ ಇದ್ರು, ಏನೇ ಅಭಿಮಾನಿಗಳು ಅಂತ ಸಂಪಾದನೆ ಮಾಡಿದ್ರು, ಏನೇ ಒಂದು ಹೆಸರಾಗಿದ್ರು, ಮೊದಲ್ ಪಾರ್ಟೆ TV channel ಬರುತ್ತೆ.
ಹ್ಮ್ ಹ್ಮ್ ಅಲ್ವಾ?
ಅದ ಸಿನಿಮಾ ಬರುತ್ತೆ.
ಆಮೇಲೆ ಸಿನಿಮಾ. ಹ್ಮ್ ಹ್ಮ್
ಸಿನಿಮಾದ ಅದರಲ್ಲೂ ಟಗರು ಪಲ್ಯ ಅಂತೂ ನನಗೆ ಸಖತ್ತು ಹೆಸರು ತಂದು ಕೊಡ್ತು.
ಹೆಸರು ತಂದು ಕೊಟ್ಟು ಒಳ್ಳೆ ಕ್ಯಾರೆಕ್ಟರ್ ಸಿಕ್ಕಿತ್ತು ನಿಮಗೆ.
ಹೌದು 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 ಹೌದು.
ಹಾಂ
ಆಮೇಲೆ ದೂರದರ್ಶನ್, ಬೆಂಕಿ, ದರ್ಬಾರ್ ಅಂತ ಅದು ಎಲ್ಲದರಲ್ಲೂ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಸಿಕ್ಕಿತ್ತು.
ಹ್ಮ್
ಬಟ್ ಟಗರು ಪಲ್ಯ ಬೇರೆ ಲೆವೆಲಿಗೆ ರೀಚ್ ಆಯ್ತು.
ಒಳ್ಳೊಳ್ಳೆ ಕ್ಯಾರೆಕ್ಟರ್ ಅಲ್ವಾ?
ಹ್ಮ್
ಸೊ ಒಂದು ಯಶಸ್ವಿ ಸಿನಿಮಾ, ಡಾಲಿ ಧನಂಜಯ್ ಪ್ರೊಡಕ್ಷನ್ಸ್ ಅಲ್ಲಿ ಬಂದಂತಹ ಸಿನಿಮಾ.
ಹೌದು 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 ಹೌದು.
ಇಂಡಸ್ಟ್ರಿಯಲ್ಲಿ ಹೇಗಿದೆ ಈಗ ಸಪೋರ್ಟು ಎಲ್ಲರದು ಈಗ?
ಚೆನ್ನಾಗಿದೆ ಸರ್, ಎಲ್ಲರೂ ಚೆನ್ನಾಗಿ ನೋಡ್ಕೊಂತಾರೆ. ಆಮೇಲೆ ಎಲ್ರಿಗೂ ಪರಿಚಯ ಅಲ್ಲ ನಾನು, ತುಂಬಾ ಚೆನ್ನಾಗಿ ಒಬ್ಬ ಕಾಮಿಡಿಯನ್ನ, ಹಾ ಹೌದು ಸರ್, ಕಾಮಿಡಿಯನ್ನ ಹೆಂಗೆ ಕಾಮಿಡಿಯನ್ ಅಂದ್ರೂ ಕೂಡ ನಗ್ನಗುತ್ತಾ welcome ಮಾಡ್ತಾರೆ.
ಹ್ಮ್ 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 ಈಗ ಒಂದು ರೆಕಗ್ನಿಷನ್ ಬಂದ ಮೇಲೆ ಅಲ್ವಾ? ಹ್ಮ್
ವಿಲನ್ ಆದ್ರೂ ಕೂಡ ಇವ್ರು ಹೆಂಗೆ ಮಾತಾಡ್ತಾರೋ ಇಲ್ಲ ಅನ್ನೋ ಯೋಚನೆ ಇರುತ್ತೆ.
ಹ್ಮ್
ಹೀರೋ ಆದ್ರೂ ಕೂಡ ಇವ್ರು ಹೆಂಗೆ ಇವ್ರ ಕ್ಯಾರೆಕ್ಟರ್ ಅನ್ನೋದು ಯೋಚನೆ ಮಾಡಿ ಮಾತಾಡ್ತಾರೆ. ನಾವಾದ್ರೂ ಕೂಡ ಏ ಹುಲಿ ಬಾಬಾ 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 ಬಾ ಅಂತಿರ್ತಾರೆ. ಈಗ ರಂಗಾಯಣ ರಘು ಸರ್ ಆದ್ರೆ ಬಹಳ ಪ್ರೀತಿ, ಅವರು ಅಷ್ಟೇ ಓ ಹುಲಿ ಬಿಡ್ಡ ಬಾ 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 ಅಂತ ಅಷ್ಟು ಪ್ರೀತಿಯಿಂದ ಕರೀತಾರೆ.
ಹ್ಮ್ ಓಕೆ ಓಕೆ ಓಕೆ.
ಎಲ್ಲರೂ ಚಂದ ಮಾತಾಡಿಸ್ತಾರೆ
100 ಸಿನಿಮಾ ಅಂತಂದ್ರೆ ನನಗೆ ಆಶ್ಚರ್ಯ ಆಗ್ತದೆ. ಅವಾಗಲೇ ಅದಕ್ಕೆ ಹೇಳಿದೆ ನಾನು, ಗೊತ್ತೇ ಆಗಲ್ಲ. 10-9 ವರ್ಷದಲ್ಲಿ 100 ಸಿನಿಮಾ ಮುಗಿಸ್ಬಿಟ್ಟಿದ್ದೀರಾ.
ಸರ್. ಇವಾಗ ಏನ್ ಗೊತ್ತಾ? ಹೌದು ಸರ್, ಈಗ ಹೆಂಗಂದ್ರೆ 100 ಸಿನಿಮಾ ಲೆಕ್ಕ ಅದಲ್ಲ ಸರ್, ಅದ್ರಲ್ಲಿ ಯಾವ ಪಾತ್ರ ಮಾಡಿರ್ತೀವಿ, ಯಾವ ಥರ ಪಾತ್ರ ಮಾಡಿರ್ತೀವಿ ಲೆಕ್ಕ. ಈಗ ಕೆಲವೊಂದು ಒಂದ್ ದಿನಕ್ಕೆ 2 ದಿನಕ್ಕೂ ಪಾತ್ರ ಇರ್ತವೆ, ಹಿಂಗ್ ಬಂದು ಹೋಗು.
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಈಗ ವಿದ್ಯಾ ನಂಗೆ ಅದೇ ವಿದ್ಯಾ ಟಗರಪಲ್ಯ ಆದ್ರ ಮೇಲೆ ವಿದ್ಯಾಪತಿಲಿ ಒಂದು ಕ್ಯಾರೆಕ್ಟರ್ ಮಾಡಿದೆ, ಒಂದು ಒಳ್ಳೆ ಅದು ಕ್ಯಾರೆಕ್ಟರ್ ಇತ್ತು.
ಹ್ಮ್ ಹ್ಮ್
ಸೊ ಅದು ಎಡಿಟ್ ಆಯ್ತು, ಅದು ಎಡಿಟಿಂಗ್ ಟೈಮಲ್ಲಿ ಲೆಂತ್ ಬಂತು ಅಂತ ನನ್ನ ಕ್ಯಾರೆಕ್ಟರ್ದು ಏನಿತ್ತು ಅದು ಎಡಿಟ್ ಆಗಿದೆ. ನಾನು ಕೊನೆಯಲ್ಲಿ ಒಂದು ಚಾಟ್ ಬಂದು ಹೋಗ್ತೀನಿ, ಅದನ್ನ ಈಗ ನಾನು ಲೆಕ್ಕಕ್ಕೆ ಇಟ್ಕೋಬೇಕೆ ಇಟ್ಕೋಬಾರ್ದ ಗೊತ್ತಾಗಲ್ಲ.
ಹಾ ಹಾ ಒಟ್ಟಿನಲ್ಲಿ ಸಿನಿಮಾ ಸಿನಿಮಾನೇ, ಅದು ಒಂದ್ ದೃಶ್ಯ ಇರಲಿ.
ಸೊ ಸಿನಿಮಾನೇ. ಹೌದು ಹೌದು, ಈ ಥರ ಸುಮಾರಾಗಿದ್ದಾವೆ.
ಹ್ಮ್
ಕೆಲವೊಂದು ರಿಲೀಸ್ ಆಗಿಲ್ಲ, ಏನೋ ಇನ್ನೂ ಭಾಳಷ್ಟು ಒಂದು 50 ಸಿನಿಮಾ ರಿಲೀಸ್ ಆಗ್ಬೇಕೇನೋ.
ಹ್ಮ್ 50 ಸಿನಿಮಾ.
ಹೌದು, ಅಂದರೆ ಮಾಡಿ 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 ಕೆಲವೊಂದು ಎಷ್ಟೋ ಹಂಗೇ ನಿಂತಿದ್ದಾವೆ. ಯಾವ್ದ್ಯಾವ್ದೋ ಸಿನಿಮಾಗಳು ಟೈಟ್ಲೇ ಹಿಡ್ದಿರೋ ಸಿನಿಮಾಗಳೆಲ್ಲ ಇದು ಮಾಡಿದ್ವಿ ಸರ್.
ಹ್ಮ್
ಇಲ್ಲಿ ತುಂಬ ಕನ್ಸಿಟ್ಕೊಂಡು ತುಂಬ ಆಸೆ ಇಟ್ಕೊಂಡು ತುಂಬ ಬರ್ತಾರೆ ಸರ್.
ಏನೇನೋ ಆಗುತ್ತೆ ಕೆಲವು ಟೈಮು. ನಾವು ಕ್ಯಾರೆಕ್ಟರ್ ಆರ್ಟಿಸ್ಟಿಗೆ ಆ್ಯಕ್ಚುಲಿ ಅದ್ರ ಅನುಭವ ಚೆನ್ನಾಗಾಗುತ್ತೆ. ಒಂದು ಎಲ್ಲ ಇದ್ದು ಸಿನಿಮಾ ಮಾಡೋರ್ನು ನೋಡ್ತೀವಿ, ಏನೂ ಇಲ್ಲದೆ ಬರೀ ಆಸೆಗಳು ಇಟ್ಕೊಂಡು ಸಿನಿಮಾ ಮಾಡೋರ್ನ ನೋಡ್ತೀವಿ.
ಹ್ಮ್
ಕೆಲವರಿಗೆ ಹೆಂಗೋ ದುಡ್ಡು ಸಿಕ್ಬಿಡುತ್ತೆ, ಕೆಲವ್ರ ಹತ್ರ ಎಲ್ಲ ಇದ್ರೂ ದುಡ್ಡು ಸಿಗಲ್ಲ.
ಹ್ಮ್, ನಿಜ. ಎಷ್ಟು ಟ್ಯಾಲೆಂಟ್ ಇರುತ್ತೆ, ಲಕ್ ಎಷ್ಟೋ ಜನ ಕೈ ಹಿಡಿಯೋದೇ ಇಲ್ಲ.
ಈ ಥರನೂ ಆಗುತ್ತೆ. ಹೌದು, ಕೈ ಹಿಡಿಯಲ್ಲ. ಕೆಲವೊಂದು ಸಿನಿಮಾ ಪ್ರಮೋಷನ್ ಆಗದೆ ಸೋತ್ ಬಿಡುತ್ತವೆ. ಒಳ್ಳೆ ಕತೆ ಇರುತ್ತೆ, ಇದು ಹೆಂಗ್ ಬಂತು, ಹಿಂಗ್ ಬಂತು ಹೋಯ್ತು ಅಂತ ಗೊತ್ತಾಗಲ್ಲ. ಇವಾಗ ಈ ಜೆನ್ಜಿ, ಸೊ ಇಲ್ಲಿ ಮನುಷ್ಯನ ಟೇಸ್ಟ್ ಸಡನ್ ಆಗಿ ಸಡನ್ ಆಗಿ ಚೇಂಜ್ ಆಗ್ತಾ ಇದೆ.
ಹ್ಮ್ ಹ್ಮ್ ಕರೆಕ್ಟು.
ಕೆಲವೊಂದ್ ಸತಿ ನೋಡಿದ್ರೆ ಇವರು KGF ಇಷ್ಟಪಡ್ತಾರೆ. ಆಯ್ತು, KGF ತರ ಸಿನಿಮಾ ಮಾಡೋಣ ಅಂತ ಈ ಕಡೆ ಹೋದ್ರೆ, ಈ ಕಡೆ ನೋಡಿದ್ರೆ ಸೂಪ್ರಮ್ ಸೋನು ಇಷ್ಟಪಡ್ತಾರೆ. ಇಲ್ಲಿ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ, ಸಿನಿಮಾ ಮೇಕಿಂಗು ಹೆಂಗ್ ಮಾಡಬೇಕು, ಏನು ನಾನು ದೊಡ್ಡ ಬಜೆಟ್ ಅಲ್ಲಿ ಮಾಡ್ಲಾ, ಇದು ಮಾಡ್ಲಾ, ಒಳ್ಳೆ ಕತೆ ಬೇಕು, ಎಲ್ಲವೂ ಒಳ್ಳೆ ಕತೆಗಳೇ, ಆದ್ರೆ ಆ ಮೇಕಿಂಗ್ ಟೈಮಲ್ಲಿ ಎಡವಟ್ ಆಗ್ಬಿಡ್ತವೆ.
ಎಲ್ರಿಗೂ ಕೂಡ ನಮಸ್ಕಾರಗಳು. ಈ ನಮ್ಮ dailymadhyama ನಮ್ಮ ಸ್ನೇಹಿತ, ಸುಮಾರು ವರ್ಷದ ಗೆಳೆಯ, ಅಜಾತ ಶತ್ರು, ಸದಾ ನಗುಮುಖದ ವ್ಯಕ್ತಿತ್ವ, ಏನಾದರೂ ಹೊಸದಾಗಿ ಸಮಾಜಕ್ಕೆ ಕೊಡಬೇಕು, ಪತ್ರಿಕೋದ್ಯಮದಲ್ಲಿ ತನ್ನ ಹೆಸರನ್ನ ಚಿರಾಯು ಮಾಡಬೇಕು ಅಂತ ಆಸೆ ಪಡುವಂಥ, ತುಡಿತಾ ಇರುವಂಥ ಉತ್ಸಾಹಿ ಯುವಕ ನನ್ನ ಗೆಳೆಯ ಅಶೋಕ್ ಅವರ ಕನಸಿನ ಕೂಸಿದು dailymadhyama. ನನ್ನ ಮನಸಾರೆ, ನನ್ನ ಸಂಪೂರ್ಣ ಹೃದಯದಿಂದ ನಾನು ಶುಭವನ್ನು ಕೋರ್ತಾ ಇದ್ದೀನಿ. ಈ ಮಾಧ್ಯಮವನ್ನು ನೀವೆಲ್ಲರೂ ಕೂಡ ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿ ಬೆಳೆಸಿ. ನನಗೆ ಖಂಡಿತ ನಂಬಿಕೆ ಇದೆ, ನಿಮಗೆ ನಿರಾಶೆ ಮಾಡದ ರೀತಿಯಲ್ಲಿ ಒಳ್ಳೊಳ್ಳೆ ಕಂಟೆಂಟ್ ಓರಿಯೆಂಟೆಡ್ ವಿಷಯಗಳನ್ನು ನಮ್ಮ ಅಶೋಕ್ ಅವರ ನೇತೃತ್ವದಲ್ಲಿ ಈ ತಂಡ ಕೊಡ್ತೇನೆ ನಂಬಿಕೆ ಇದೆ. ನಾನು ಅವರ ಜೊತೆ ಕೈ ಜೋಡಿಸ್ತೀನಿ, ನೀವುಗಳು ಕೂಡ ಅವ್ರ ಜೊತೆ ಕೈ ಜೋಡಿಸಿ ಒಟ್ಟಿಗೆ ನಮ್ಮ dailymadhyamaವನ್ನು ನಾವು ಬೆಳೆಸೋಣ. ಧನ್ಯವಾದ.